ಹಾಂ, ಮೊದಲು ಅದು ಬೇಕು. ಇಲ್ಲಿ ಒನ್ ವೇ ಟ್ರಾಫಿಕ್ಕೇ ನಡೆಯೋದು. ಇಲ್ಲ ಅಲ್ಲಿ ಮಾತಾಡ್ತಿದ್ದೀರಲ್ಲ, ನಾವು ಎಲ್ಲ ಬರ್ತೀವಿ, ಎಲ್ಲ ಸೇರಿಕೊಂಡು ಅಲ್ಲಿ ಮಾತಾಡೋಣ. ಇಲ್ಲ ನಿಮ್ಮ ಕಿವಿಗಳನ್ನ ಒಂಚೂರು ಬಾಡಿಗೆ ಕೊಡಿ, ನಾವಿಲ್ಲಿ ಒಂಚೂರು ಏನೋ ಹೇಳ್ತೀವಿ, ನಮಗೆ ತಿಳಿದಿದ್ದು ನಮ್ಮ ಅರಿವಿಗೆ ಬಂದಿದ್ದು ಅದನ್ನು ನಿಮ್ಮ ಕಣ್ಣು ಕಿವಿ ಮನಸ್ಸುಗಳಲ್ಲಿ ತುಂಬಿಸ್ಕೊಳ್ಬೇಕು ಅಂತ ಕೋರ್ತೇವೆ. ವೇದಿಕೆಯಲ್ಲಿರುವ ಎಲ್ಲ ಹಿರಿಯರಿಗೆ, ನನ್ನ ಎಲ್ಲ ವಿದ್ಯಾರ್ಥಿ ಬಂಧುಗಳಿಗೆ ನಮಸ್ಕಾರ. ಮೊದಲನೇದಾಗಿ ನಮ್ಮ ಸುಬ್ರಹ್ಮಣ್ಯ ಮತ್ತು ಅನಘಾ ಪ್ರಸಾದ್ ಎಷ್ಟು ಸೊಗಸಾಗಿ ನಿರೂಪಣೆ ಮಾಡ್ತಿದ್ದಾರೆ. ಅದಕ್ಕೂ ಸರ್ ಅಲ್ಲೂ ಒಂದು ಪುಟ್ಟ ಜಿಪುಣತನ, ಅಲ್ಲಿ ಕೆಲವರು ಅವ್ರಿಗೆ ಯಾಕೆ ಚಪ್ಪಾಳೆ ತಟ್ಟಬೇಕು ಅಂತ ತಟ್ಟತಾರೆ. ಸಹಜವಾಗಿ ನನಗೆ ಆ ಕಡೆ ಗಮನ ಜಾಸ್ತಿ ಇತ್ತು. ಕಾರಣ ಹೇಗೆ ನಿರೂಪಣೆ ಮಾಡ್ತಾರೆ, ಏನು ಎತ್ತ, ಎಂಥ ತಯಾರಿ ಮಾಡಿದ್ದಾರೆ ಅನ್ನೋದು ತುಂಬ ಸಹಜವಾಗಿ ನಾನು ಗಮನಿಸುವಂತಹ ಅಂಶ. ನನಗೆ ಇಷ್ಟ ಆಗಿದ್ದು ಅವರಿಬ್ಬರಲ್ಲಿರುವಂಥ ತಯಾರಿಕೆ, ಇದ್ದಂಥ ತಯಾರಿಕೆ, ಅದನ್ನು.